ನವಲಗುಂದ: ನೇಹಾ ಹಿರೇಮಠ್ ಹಾಗೂ ಅಂಜಲಿ ಅಂಬಿಗೇರ್ ಇವರುಗಳ ಕೊಲೆಗೆ ಸಂಬಂಧಪಟ್ಟ ಹಾಗೂ ಬೆಂಡಿಗೇರಿ ಪೊಲೀಸ್ ಠಾಣೆ ಇವರ ನಿಷ್ಕಾಳಜಿಯಿಂದ ಪೊಲೀಸ್ ಠಾಣೆಯ ಕೆಲವು ಸಿಬ್ಬಂದಿಯನ್ನು ಅಮಾನತು ಮಾಡಿದ್ದು ಇದು ನ್ಯಾಯೋಚಿತವಾಗಿದೆ ಎಂದು ನಿಂಗಪ್ಪ ಕೆಲಗೇರಿ ಹೇಳಿದರು. ಪಟ್ಟಣದ ಮಿನಿ ವಿಧಾನಸೌಧ ಆವರಣದಲ್ಲಿ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳಿಗೆ ತಹಶೀಲ್ದಾರ್ ಮೂಲಕ ಮನವಿ ನೀಡಿ ಮಾತನಾಡಿದರು. ರಾಜಕೀಯ ಧುರೀಣರು ಪ್ರಜಾಪ್ರಭುತ್ವ ಮಾರ್ಗದಿಂದ ಇಲ್ಲಸಲ್ಲದ ವಿಷಯ ಬಿಟ್ಟು ಕೊಲೆಯಾದ ಕುಟುಂಬಕ್ಕೆ ಸರ್ಕಾರಿ ನೌಕರಿ ಮತ್ತು ಪರಿಹಾರ ಒದಗಿಸಿಕೊಡಬೇಕು. ಕೊಲೆಗಡುಕರಿಗೆ ಗಲ್ಲು ಶಿಕ್ಷೆ ಹಾಗೂ ಎನ್ಕೌಂಟರ್ ಮಾಡಬೇಕು. ಅದನ್ನು ಬಿಟ್ಟು ಇಲ್ಲಸಲ್ಲದ ಹೇಳಿಕೆ ಕೊಡುತ್ತಿರುವುದು ಸರಿಯಲ್ಲ. ಇದನ್ನೆಲ್ಲ ಪ್ರಕರಣಗಳನ್ನು ಸಿಬಿಐಗೆ ಒಪ್ಪಿಸಬೇಕು ಎಂದು ಒತ್ತಾಯಿಸಿದರು. ನಂತರ ಮಾತನಾಡಿದ ಶಿವು ಪೂಜಾರ್, ದಲಿತ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾದ ಡಿಸಿಪಿ ರಾಜೀವ್ ಪಿ ಅವರನ್ನು ಅಮಾನತು ಮಾಡಿದ್ದು ಖಂಡನೀಯ. ಆದ್ದರಿಂದ ಕರ್ನಾಟಕ ಸರ್ಕಾರ ಪುನಃ ನೇಮಕ ಮಾಡಬೇಕೆಂದು ಒತ್ತಾಯಿಸಿದರು. ಈ ವೇಳೆ ದಲಿತ ಮುಖಂಡರು ಹಾಗೂ ಯುವಕರು ಉಪಸ್ಥಿತರಿದ್ದರು. JSK Kannada news, Navalgund.
ನಾವು
ಕೊಟ್ಟು ಸಹಿ ಮಾಡಿಕೊಡ್ರಿ ಸೀಲ್ಸ್ ಹಾಕಿ.
ಮತ್ತು ಅದಕ್ಕೆ
ಹಾಂ, ನೋವು ಪೂರ್ವಕ ಮುಟ್ಟುವಂಗೆ ಮಾಡಿರಿ, ಫೋನ್ ಹಚ್ಚಿರಿ.
ಸರಿಯಾಗಿ ಶಿಕ್ಷೆ ಆಗಬೇಕು. ಅದರೊಂದಿಗೆ ಇವತ್ತಿನ ಕಾಲಘಟ್ಟದಲ್ಲಿ ಜೀವಕ್ಕೆ
ಹಾಂ, ನಾಳೆಗೆ ಅಷ್ಟೇ ರೀ, ಇವತ್ತಿಂದ ಏನಿಲ್ಲ, ನಾಳೆದು ಒಂದು ದಿವಸ. ಹಾಂ,
ಮೌಲ್ಯವೇ ಇಲ್ಲದ ತರ ವರ್ತನೆ ಮಾಡಿರ್ತಕ್ಕಂಥ
ಯಾರ ಕೈ ಬರೆದು ಸಿಕ್ಕ ಸಹಿ ಮಾಡಿ ಕೊಡ್ರಿ.
ಆ ಕ್ರೂರಿಗಳಿಗೆ ಗಲ್ಲು ಶಿಕ್ಷೆ ಆಗಬೇಕು.
ಹ್ಞೂ.
ಮುಖ್ಯವಾಗಿ ಇವತ್ತ ಕಾನೂನು ವ್ಯವಸ್ಥೆಯನ್ನು ಸುವ್ಯವಸ್ಥೆಯಿಂದ ಕಾಪಾಡಬೇಕಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿ ವರ್ಗಕ್ಕೆ ಇನ್ನಷ್ಟು ಸುಭದ್ರತೆಯ ಕಾನೂನುಗಳನ್ನು ತಂದು ಅವ್ರನ್ನ ರಕ್ಷಣೆ ಮಾಡೋದರೊಂದಿಗೆ ಮಹಿಳೆಯರನ್ನ ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ನಿರ್ಭಯವಾಗಿ ಮಹಿಳೆಯರು ಓಡಾಡ್ತಕ್ಕಂಥ ಸಂದರ್ಭವನ್ನ ಪೊಲೀಸ್ ಇಲಾಖೆ ಮಾಡಬೇಕಾಗಿದೆ. ಕಾರಣ ಇವತ್ತು ನಮ್ಮ ಸಹೋದರಿಯರು ಅಂತ ಕ್ರೂರ ಕೃತ್ಯಕ್ಕೆ ಈಡಾಗಿ ಸಾವನ್ನಪ್ಪಿದ್ದಾರೆ. ಅದಾಗದೇ ಇರೋ ಇನ್ನೂ ಮುನ್ನೆಚ್ಚರಿಕೆ ವಹಿಸಿ ಸರ್ಕಾರ ಆ ಏನು ಮರಣ ಹೊಂದಿರತಕ್ಕಂಥ ಮಹಿಳೆಯರಿಗೆ ಗೌರವ ಕೊಡೋದ ಏನಾದರೂ ಇದ್ದಿದ್ರೆ ಮುಂದೆ ಈ ರಾಜ್ಯದಲ್ಲಿ ಎಲ್ಲಿಯೂ ಈ ತರ ಘಟನೆಗಳು ಆಗದೇ ಇರೋ ತರ ಅವ್ರು ನಡ್ಕೋಬೇಕು. ಮತ್ತೆ ಕಾನೂನು ವ್ಯವಸ್ಥೆಯನ್ನ ಸುವ್ಯವಸ್ಥೆಯಾಗಿ ಕಠಿಣ ಕ್ರಮ ಏನು ಕೊಲೆಗೈದಂತ ಆರೋಪಿಗಳಿಗೆ, ಅಪರಾಧಿಗಳಿಗೆ ಕೊಡುವ ಮುಖಾಂತರ ರಾಜ್ಯದಲ್ಲಿ ಎಚ್ಚರಿಕೆಯನ್ನು ಮೂಡಿಸುವ ಮುಖಾಂತರ ಜೊತೆಗೆ.